ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು ಗಂಗಾ. ನನ್ನ ಚಾನಲ್ ನಮಸ್ತೆ ಗೆಳತಿಗೆ ಸ್ವಾಗತ ಎಲ್ರಿಗೂ. ನಾನು pregnancy ವಿಡಿಯೋಸ್ ಮಾಡಿದಾಗ ಕೆಲವೊಂದಿಷ್ಟು ಜನ ಕಮೆಂಟ್ಸ್ನ ಕೇಳಿದ್ರಿ, ಮೇಡಮ್ ನಿಮ್ಮ ಸ್ಕ್ಯಾನ್ ರಿಪೋರ್ಟ್ಸ್ನ ಶೇರ್ ಮಾಡ್ರಿ ಅಂತ, ಅಂದರೆ ಸ್ಕ್ಯಾನ್ ರಿಪೋರ್ಟ್ಸ್ ಬಗ್ಗೆ ಒಂದು ವಿಡಿಯೋ ಮಾಡ್ರಿ ಅಂತ ಹೇಳಿದ್ರಿ. ನಂದು Twin pregnancy ಆಗಿರೋದ್ರಿಂದ ನಂದು ಟ್ವಿನ್ ಪ್ರೆಗ್ನೆನ್ಸಿಯ ಸ್ಕ್ಯಾನ್ ರಿಪೋರ್ಟ್ ನಾನು ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ಅದು ಫಸ್ಟ್ ಟ್ರೈಮೆಸ್ಟರಲ್ಲಿ ಅರ್ಲಿ pregnancy scan ಏನು ಮಾಡಿರ್ತಾರಲ್ಲ ಅದು ಒಂದು ರಿಪೋರ್ಟು, ಆಮೇಲೆ NT scan, fifth ಮಂತಲ್ಲಿ ಅನಮಲಿ scan ಮಾಡಿರ್ತಾರಲ್ಲ ಅದು ಒಂದು ರಿಪೋರ್ಟು, ಪ್ಲಸ್ ಕೊನೆಯದಾಗಿ ಡೆಲಿವರಿಗಿಂತ ಮುಂಚೆ ಏನು ಸ್ಕ್ಯಾನ್ ಮಾಡಿರ್ತಾರಲ್ಲ ಲಾಸ್ಟ್ ಟ್ರೈಮೆಸ್ಟರಲ್ಲಿ ಅದು ಒಂದು ರಿಪೋರ್ಟ್. ಸೊ ಯಾರಿಗೆ ಈ ವಿಡಿಯೋ ನೋಡೋ ಇಂಟ್ರೆಸ್ಟ್ ಇದೆ ಕೊನೆವರೆಗೂ ಮಿಸ್ ಮಾಡ್ಲಾರ್ದೆ ವಿಡಿಯೋನ ನೋಡ್ರಿ. ಹಾಗೆ ನನ್ನ ಚಾನಲ್ನ ತಪ್ಪದೆ ಮಿಸ್ ಮಾಡ್ಲಾರ್ದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಫಸ್ಟ್ ಏನಂದ್ರೆ ಅರ್ಲಿ pregnancy scan ಅಂದ್ರೆ ನಾವು Pregnant ಆಗಿದ್ದೀವಿ ಅಂತ ಗೊತ್ತಾದ್ಮೇಲೆ ಫಸ್ಟ್ ಟೈಮ್ ನಮ್ಗೇನು ಸ್ಕ್ಯಾನಿಗೆ ಕರೀತಾರಲ್ಲ, ಅಂದ್ರೆ ಒಂದು 6 ವಾರದಿಂದ 8 ವಾರದ ಒಳಗಡೆನೆ ಆ ಸ್ಕ್ಯಾನ್ ಮಾಡ್ತಾರೆ. ಅವಾಗ ಫೀಟಲ್ ಹಾರ್ಟ್ ರೇಟ್ ಎಲ್ಲ ಚೆಕ್ ಮಾಡ್ತಾರೆ. ಈ ಅರ್ಲಿ pregnancy ಸ್ಕ್ಯಾನಲ್ಲಿ ಏನೇನು ಇರ್ತದ, ಇದು ಯಾಕೆ ನಾವು ಮಿಸ್ ಮಾಡ್ಲಾರ್ದೇನೆ ಈ ಸ್ಕ್ಯಾನ್ ಮಾಡಿಸ್ಕೋಬೇಕು ಅಂತೆಲ್ಲ ನಾನು ನನ್ನ ಲಾಸ್ಟ್ ವೀಡಿಯೋದಾಗ ಹೇಳೀನಿ. ಅದ್ರ ಲಿಂಕ್ ನಾ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗೂ ಕೊಟ್ಟಿರ್ತೀನಿ, ಮ್ಯಾಲ ಐ ಬಟನ್ನಾಗೂ ಕೊಟ್ಟಿರ್ತೀನಿ. ವಿಡಿಯೋನ ಮಿಸ್ ಮಾಡ್ಲಾರ್ದೆ ನೋಡ್ರಿ, because early pregnancy scan ಮಾಡಿಸ್ಕೊಳ್ಳೋದ್ರಿಂದ ನಮಗೂ ಭಾಳ ಯೂಸ್ ಆಗ್ತದ. ಏನಂತಂದ್ರೆ ಏನಾದರೂ ರಿಸ್ಕ್ ಇನ್ವಾಲ್ವ್ ಇತ್ತು ನಮ್ಮ ಪ್ರೆಗ್ನೆನ್ಸಿನಾಗ ಅಂದ್ರೆ ಅದು ಜಲ್ದಿನೇ ಗೊತ್ತಾಗ್ತದ. ಸೊ ಅದಕ್ಕೆ ಡಾಕ್ಟರ್ಸ್ನು ಏನಾದರೂ ಮಾಡೋಕೆ ಟೈಮ್ ಇರ್ತದ. ಸೊ ಹಾಗಾಗಿ ಅರ್ಲಿ pregnancy ಸ್ಕ್ಯಾನ್ನ ಮಾಡಿಸ್ಕೊಳ್ಳೋದು ಭಾಳ ಅಷ್ಟು ರೀತಿಯಿಂದ ಬೆನಿಫಿಟ್ಸ್ ಅದ. ವಿಡಿಯೋ ನೋಡ್ರಿ ನಿಮಗೆ ಗೊತ್ತಾಗ್ತದ. So coming back to this video start ಮಾಡ್ತೀನಿ. ನಂದೀಗ first early pregnancy scan report ನಾನು ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ಇದು ನಂದು ಅರ್ಲಿ pregnancy scan ರಿಪೋರ್ಟ್. ಇದು ಆ್ಯಕ್ಚುಲಿ ನಾನು ಮನ್ಯಾಗ pregnancy test ಮಾಡ್ಕೊಂಡಾಗ ಪಾಸಿಟಿವ್ ಬಂದ ತಕ್ಷಣ ಡಾಕ್ಟರ್ ಹತ್ರ ಹೋಗಿದ್ದೆ. ಸೊ ಸ್ವಲ್ಪ ಬೇಗನೆ ಹೋಗಿದ್ದೆ ಆ್ಯಕ್ಚುಲಿ. ಹಾಗಾಗಿ ಅರ್ಲಿ pregnancy ಸ್ಕ್ಯಾನಲ್ಲಿ ಏನೇನೆಲ್ಲ ಕಾಣಿಸ್ಬೇಕು ಕೆಲವೊಂದಿಷ್ಟು ಕಾಣಿಸಿದ್ದಿಲ್ಲ, ಅವಾಗ ಸ್ವಲ್ಪ ಜಲ್ದಿ ಹೋಗಿದ್ನಂತ. ಅಂದ್ರೆ ಫೀಟಲ್ ಹಾರ್ಟ್ ರೇಟ್ ಆಗಿರಬಹುದು, ಅಥವಾ Twins ಇದ್ದರೆ ಯಾವ ಥರ ಡೈಕೊರಿನಿಕ್ ಇದನೋ ಮೊನೊಕೊರಿನಿಕ್ ಇದನೋ ಇದೆಲ್ಲ ಗೊತ್ತಾಗ್ಬೇಕಂದ್ರೆ ಸ್ವಲ್ಪ 6 ವೀಕ್ಸ್ ಆಗಿರಬೇಕು. 6 ವೀಕ್ಸ್ ನಂತರನೇ ಅದೆಲ್ಲ ಕರೆಕ್ಟಾಗಿ ಡೀಟೇಲಾಗಿ ಗೊತ್ತಾಗ್ತದೆ. ನಾ ಹೋದಾಗ ಇನ್ನೂ 5 ವೀಕ್ಸ್ ಆಗಿತ್ತು. ಹಾಗಾಗಿ ಕೆಲವೊಂದಿಷ್ಟು ಕ್ಲಿಯರಾಗಿ ಗೊತ್ತಾಗಿರಲಿಲ್ಲ. ಏನೇನು ಗೊತ್ತಾಗ್ಯದ ಅದೆಲ್ಲ ಈ ರಿಪೋರ್ಟಲ್ಲಿ ಬರೆದಿದ್ದಾರೆ. ಇಲ್ಲಿ ನಾನು ನಿಮ್ಗೆ ತೋರಿಸ್ಲತ್ತೀನಿ ನೋಡ್ರಿ. ಇದು ಟ್ರಾನ್ಸ್ವೆಜನಲ್ ಮಾಡಿದ್ರಂತ. ಈ ಅರ್ಲಿ pregnancy scan ಟ್ರಾನ್ಸ್ವೆಜನಲ್ಲೇ ಮಾಡ್ತಾರೆ. ಒಂದು last video early pregnancy scan ಬಗ್ಗೆನೇ ವಿಡಿಯೋ ಮಾಡಿದ್ದೆ. ಆ ವಿಡಿಯೋದಾಗ ಇದ್ರ ಬಗ್ಗೆ ಎಲ್ಲ ಹೇಳೀನಿ. ಆ ವಿಡಿಯೋದಾಗ ನಾ ಹೇಳ್ದಂಗೆ ಸಿಂಗಲ್ ಕ್ಯಾರಿ ಮಾಡತ್ತೀವೋ Twins ಕ್ಯಾರಿ ಮಾಡತ್ತೀವೋ ಅಂತೆಲ್ಲ ಈ ಸ್ಕ್ಯಾನಲ್ಲಿ ಗೊತ್ತಾಗ್ತದೆ ಅಂತ ಹೇಳಿದ್ದೆ. ಸೊ ಇಲ್ಲಿ ಬರ್ದಾರ ನೋಡ್ರಿ, ಟ್ವಿನ್ ಇಂಟ್ರಾಯೂಟರೈನ್ ಜಸ್ಟೇಷನ್ ಅಂತ. ಇದು ಅರ್ಲಿ pregnancy scan ಅಂದರೆ ಇನ್ನು ಒಂದು 5 ವೀಕ್ಸ್ ಆಗಿತ್ತು, ಅವಾಗೇ ಗೊತ್ತಾಗಿತ್ತು. ಆಮೇಲೆ ಟೈಪ್ ಆಫ್ ಟ್ವಿನ್ನಿಂಗ್ ಅನ್ಅಸೈನ್ಡ್ ಅಂತ ಬರ್ದಾರ. ಅಂದ್ರೆ ಡೈಕೊರಿಯೋನಿಕ್ ಅದನೋ ಮೊನೊಕೊರಿಯೋನಿಕ್ ಅದನೋ, ಅಂದ್ರೆ ಸಿಂಗಲ್ ಪ್ಲಾಸೆಂಟ ಶೇರ್ ಮಾಡತ್ತವೋ ಅಥವಾ ಎರಡು ಪ್ಲಾಸೆಂಟ ಇದಾವೇನೋ Twins ಇದ್ರು ಅಂತ ಅದೆಲ್ಲ ಗೊತ್ತಾಗ್ತದೆ ಅಂತ ಹೇಳಿದ್ದೆ. ಸೊ ಬಟ್ ಅವಾಗಿನ ಕ್ಲಿಯರಾಗಿ ಗೊತ್ತಾಗಿದ್ದಿಲ್ಲ. ಸೊ ಹಾಗಾಗಿ ಅನ್ಅಸೈನ್ಡ್ ಅಂತ ಬರ್ದಾರ. ಅದಾದಮೇಲೆ ಎರಡು ಟ್ವಿನ್ಸಿಗೆ ಫೀಟಸ್ ಎ ಫೀಟಸ್ ಬಿ ಅಂತ ನೇಮಿಂಗ್ ಮಾಡಿದರು. ಸೊ that ಏನೇ ಅದ್ರದ್ದು ಡೀಟೇಲ್ಸ್ ಹಾಕ್ಬೇಕಂದ್ರೂ ಕನ್ಫ್ಯೂಸ್ ಆಗಬಾರ್ದು, ಗೊತ್ತಾಗಬೇಕು ಅಂತಂದು. ಸೊ ಫೀಟಸ್ ಏದು ಸಪ್ರೇಟಾಗಿ ಜಸ್ಟೇಷನಲ್ ಸ್ಯಾಕ್ ಕಾಣಿಸೋದೋ ಇಲ್ಲೋ, ಯೋಕ್ ಸ್ಯಾಕ್ ಕಾಣಿಸೋದಿಲ್ಲೋ, ಫೀಟಲ್ ಹಾರ್ಟ್ ರೇಟ್ ಏನಿತ್ತು ಅದೆಲ್ಲ ಬರ್ದಾರ. ಫೀಟಸ್ ಬಿದ್ನೂ ಬರ್ದಾರ. ಸೊ ಇಲ್ಲಿ ಫೀಟಸ್ ಏದು ನೀವು ನೋಡ್ತಿರೋ ಹಾಗೆ ಯೋಕ್ ಸ್ಯಾಕ್ not seen ಅಂತ ಬರ್ದಾರ. ಫೀಟಲ್ ಹಾರ್ಟ್ ರೇಟ್ ಇನ್ನೂ ಗೊತ್ತಾಗಿಲ್ಲ ಅಂತ ಬರ್ದಾರ. But gestational sac is seen ಅಂತ ಅದ. ಆಮೇಲೆ ನೆಕ್ಸ್ಟ್ ಫೀಟಸ್ ಬಿಗೆ ಬಂದರೆ ಇದನ್ನು ಜಸ್ಟೇಷನಲ್ ಸ್ಯಾಕ್ ಸೀನ್ ಅದ. ಆಮೇಲೆ ಯೋಕ್ ಸ್ಯಾಕ್ ಇಲ್ಲೂ ಕಾಣಿಸಿಲ್ಲ. ಆಮೇಲೆ ಫೀಟಲ್ ಹಾರ್ಟ್ ರೇಟು ಇನ್ನೂ ಕಾಣಿಸಿಲ್ಲ. ಸೊ ಲಾಸ್ಟಿಗೆ ಇಂಪ್ರೆಷನ್ ಏನಂದರೆ ಎಷ್ಟು ಟೈಮ್ ಆಗಿದೆ ಅಂದ್ರೆ ಜಸ್ಟೇಷನಲ್ ಏಜ್ ಏನಿದೆ ಅಂತ ಬರ್ದಾರೆ ನೋಡ್ರಿ. 5 ವೀಕ್ಸ್ 5 ಡೇಸ್ ಆಗಿತ್ತು ಜಸ್ಟ್ ಅವಾಗ. ಸೊ ಹಾಗಾಗಿ ಮತ್ತೆ 1 ವೀಕ್ ನಂತರ ಈ ಸ್ಕ್ಯಾನ್ನ ರಿಪೀಟ್ ಮಾಡೋಕ್ಕೆ ಹೇಳಿದರು. ಹಾಗಾಗಿ ನೆಕ್ಸ್ಟ್ 1 ವೀಕ್ ಆದಮೇಲೆ ಮತ್ತೆ ಸ್ಕ್ಯಾನ್ನ ರಿಪೀಟ್ ಮಾಡಿದ್ದೆ. ಇದು ಫೋಟೋಸ್ ಸ್ಕ್ಯಾನ್ ಮಾಡಿರೋದ್ರದ್ದು. ಇದಾದಮೇಲೆ ನೆಕ್ಸ್ಟ್ ಹೋದಾಗ ಅವಾಗ ಫೀಟಲ್ ಹಾರ್ಟ್ ರೇಟು ಎಲ್ಲ ಕ್ಲಿಯರಾಗಿ ಕಾಣಿಸತ್ತಿತ್ತು. ಸೊ ಇಲ್ಲಿ ನೀವು ನೋಡಿದಾಗ ಇದು FH ಸ್ಕ್ಯಾನೇ, ಇದು ಫೀಟಲ್ ಹಾರ್ಟ್ ರೇಟ್ ಸ್ಕ್ಯಾನ್ ಮಾಡಿದರು. ಸೊ ಇದನ್ನು ಟ್ರಾನ್ಸ್ವೆಜನಲ್ಲೇ ಇತ್ತು. ಆಮೇಲೆ ಟ್ವಿನ್ ಇಂಟ್ರಾ ಯೂಟರೈನ್ ಜಸ್ಟೇಷನ್ ಅಂತ ಬರ್ದಾರ. ಆಮೇಲೆ ಇಲ್ಲಿ ಗೊತ್ತಾಯ್ತು ನೋಡ್ರಿ ಟೈಪ್ ಆಫ್ ಟ್ವಿನ್ನಿಂಗ್ ಯಾವುದದ ಅಂತ. ಡೈಕೋರಿಯನಿಕ್ ಡೈ ಆಮ್ನಾಟಿಕ್ ಟ್ವಿನ್ ಅದ ಅಂತಂದರೆ ಎರಡು ಸಪ್ರೇಟ್ ಪ್ಲಸೆಂಟ ಇತ್ತು. ಸೊ ಹಾಗಾಗಿ ಡೈಕೋರಿಯನಿಕ್ ಡೈ ಆಮ್ನಾಟಿಕ್ ಟ್ವಿನ್ ಅಂತ ಬರ್ದಾರ. ಆಮೇಲೆ ಫೀಟಸ್ ಏದು ಫೀಟಲ್ ಹಾರ್ಟ್ ರೇಟ್ ಏನಿತ್ತು ಅಂತ ಬರ್ದಾರ, 120 BPM ಇತ್ತು. ಆಮೇಲೆ ನೆಕ್ಸ್ಟ್ ಇದು ಲೆಂತ್ ಆಫ್ the foetus. ಆಮೇಲೆ ಈಗ ಫೀಟಸ್ ಬಿದು ಫೀಟಲ್ ಹಾರ್ಟ್ ರೇಟು 115 BPM ಇತ್ತು. ಸೊ ಅದು ಹಾರ್ಟ್ ರೇಟ್ ಬರ್ದಾರ. ಆಮೇಲೆ ಲೆಂತ್ ಬರ್ದಾರ ಇದರದ್ದು ಫೀಟಸ್ ಬಿದು. ಸೊ ನೆಕ್ಸ್ಟ್ ಏನಂದರೆ ಇದೇನು ನಮ್ದು ಲಾಸ್ಟ್ ಮೆನಿಸ್ಟ್ರಲ್ ಪೀರಿಯಡ್ ಹಿಡ್ಕೊಂಡು ಈ ಸ್ಕ್ಯಾನ್ ಮಾಡ್ಕೊಳಕ್ಕೆ ಹೋಗಿರ್ತೀವಲ್ಲ, ಅಲ್ಲಿ ತನಕ ಎಷ್ಟು ವೀಕ್ಸ್ ಆಗಿರ್ತದೆ ಅಂದ್ರೆ ಅದು ಕ್ಯಾಲ್ಕುಲೇಟ್ ಮಾಡ್ತಾರಲ್ಲ, ಆ ಏಜ್ ಮೆನಿಸ್ಟ್ರಲ್ ನಮ್ದು ಅದಕ್ಕೆ ಮೆನಿಸ್ಟ್ರಲ್ ಏಜ್ ಅಂತಾರೆ. ಆ age it should correspond to this. ಈ ಸ್ಕ್ಯಾನಲ್ಲಿ ಬೇಬಿದೇನು ಗ್ರೋತ್ ಕಾಣಿಸಿರ್ತದಲ್ಲ, ಅಂದ್ರೆ ಅದು ಜಸ್ಟೇಷನಲ್ ಏಜ್ ಏನು ಬಂದಿರ್ತದಲ್ಲ, ಅದು ಎರಡು ಕೊರಸ್ಪಾಂಡ್ ಆಗಬೇಕು. ಅಂದರೆ ಆಲ್ಮೋಸ್ಟ್ ಸಿಮಿಲರ್ ಇರಬೇಕು, ಭಾಳ ಡೇಸ್ ಡಿಫ್ರೆನ್ಸ್ ಬರಬಾರ್ದು. ಒಂದು 2-3 ದಿನ ಡಿಫ್ರೆನ್ಸ್ ಅಂದರೆ ಓಕೆ, ಬಟ್ 1-2 ವೀಕ್ಸ್ ಡಿಫ್ರೆನ್ಸ್ ಬಂದರೆ ಅದೇನೋ ಬೇಬಿ ಬೆಳವಣಿಗೆ ಬಗ್ಗೆ ಅಂದ್ರೆ ವಯಬಲ್ ಅದನೋ ಇಲ್ಲೋ ಅನ್ನೋದನ್ನು ಅವ್ರಿಗೆ ಗೊತ್ತಾಗ್ತದೆ. ಸೊ ಇದಕ್ಕೆ ವಯಬಿಲಿಟಿ ಸ್ಕ್ಯಾನ್ ಅಂತಲೂ ಅಂತಾರಂತ ನಾನು ಲಾಸ್ಟ್ ವೀಡಿಯೋದಾಗ ಹೇಳಿದ್ದೆ. ಒಂದ್ಸಲ ಆ ವಿಡಿಯೋ ಚೆಕ್ ಮಾಡ್ಕೋರಿ, ಭಾಳ ಡೀಟೇಲ್ಸ್ ಎಲ್ಲ ಆ ವಿಡಿಯೋದಾಗ ಹೇಳಿದ್ದೀನಿ. Okay, so coming to this, ಇದು ನೋಡಿರಿ ಎರಡು 7 weeks 2 days, 7 weeks 2 days, menstrual age ಮತ್ತು ಜೆಸ್ಟೇಷನಲ್ ಏಜು ಎರಡು ಕರಸ್ಪಾಂಡ್ ಆಗ್ಯಾವ. ಸೊ ಫೀಟಸ್ ಏದ್ನು ಕರಸ್ಪಾಂಡ್ ಆಗ್ಯದ, ಫೀಟಸ್ ಬಿದ್ನು ಸೇಮ್ ಬಂದದ. ಸೊ ಆ ಟೈಮಿಗೆ ಅದು ಎಷ್ಟು ಬೆಳೆದಿರಬೇಕು ಅಷ್ಟು ಅದ ಅಂತ ಈ ಸ್ಕ್ಯಾನ್ ರಿಪೋರ್ಟ್ ಹೇಳತ್ತದ. ಸೊ ಇದಾದಮೇಲೆ ನಂದು ನೆಕ್ಸ್ಟ್ ಸ್ಕ್ಯಾನ್ ರಿಪೋರ್ಟಿಗೆ ಬಂದರೆ ಇದನ್ನು ಅರ್ಲಿ pregnancy scan ರಿಪೋರ್ಟೆ. ಇದು ಮತ್ತೆ 1 ವೀಕ್ ನಂತರ ಮತ್ತೆ ಒಂದು ಸಲ ಸ್ಕ್ಯಾನ್ ಹೇಳಿದರು. ಸೊ ಆವಾಗ ಹೋದಾಗ ಮತ್ತೆ ಫೀಟಲ್ ಹಾರ್ಟ್ ರೇಟ್ ಚೆಕ್ ಮಾಡಿದರು. ಸೊ ಸೇಮ್ ಇದೆಲ್ಲ ಡೈಕೊರಿಯಾನಿಕ್ ಡಯಾಮ್ನಿಯೋಟಿಕ್ ಅದೆಲ್ಲ same, just fetal heart rate check ಮಾಡಿದ್ರು ಅಷ್ಟೇ. 171 BPM, 171 BPM, ಎರಡು ಫೀಟಸಿಂದು ಸೇಮ್ ಹಾರ್ಟ್ ರೇಟ್ ಬಂದದ ನೋಡ್ರಿ. ಆಮೇಲೆ ಲೆಂತ್ ಎಲ್ಲ ಬರ್ದಾರ. ಅದಾದಮೇಲೆ ಜೆಸ್ಟೇಷನಲ್ ಏಜ್ ಎಷ್ಟಿದೆ ಮತ್ತು ಮೆನ್ಸ್ಟ್ರಲ್ ಏಜ್ ಎರಡು ಕರೆಸ್ಪಾಂಡ್ ಆಗತ್ತವ. ಸೊ ಇದು 8 ವೀಕ್ಸ್ 6 ಡೇಸ್ ಅದ, ಇದು 9 ವೀಕ್ಸ್ 2 ಡೇಸ್ ಅದ. Just 1 2 3 days difference. So no problem ಎಷ್ಟಿದ್ರೆ. ಇದೆಲ್ಲ ಬರ್ದಾರ. ಇದಿಷ್ಟು ನಂದು ಅರ್ಲಿ pregnancy scan report. ಇದಾದಮೇಲೆ next first trimester scan. First trimester scan ಅಂದರೆ ಇದು ಥರ್ಡ್ ಮಂತ್ ಎಂಡಿಗೆ ಮಾಡ್ತಾರೆ, Ntscan ಅಂತ. ಈ NT scan ಭಾಳ ಇಂಪಾರ್ಟೆಂಟು. ಈ ಸ್ಕ್ಯಾನಲ್ಲಿ ಏನಾದರೂ ಡಿಸಾರ್ಡರ್ ಇದೆನಾ ಅಂತೆಲ್ಲ ಗೊತ್ತಾಗ್ತದೆ, ಮಗುಗೆ ಯಾವುದಾದ್ರೂ ಡಿಸಾರ್ಡರ್ ಇತ್ತಂದ್ರೆ. ಸೊ ಹಾಗಾಗಿ ಈ ಸ್ಕ್ಯಾನ್ ಮಾಡ್ತಾರೆ. ಇದನ್ನು ಇಂಪಾರ್ಟೆಂಟ್ ಸ್ಕ್ಯಾನ್ ಅಂತಲೇ ಹೇಳ್ಬೋದು. ಸೊ ಈ ಸ್ಕ್ಯಾನಲ್ಲಿ ನೇಸಲ್ ಬೋನ್ ಇದೆಲ್ಲ ವಿಸಿಬಲ್ ಇರಬೇಕು ಮಕ್ಕಳದು. ಸೊ ನನಗಿದು ಮಾಡಿದಾಗ ಆ್ಯಕ್ಚುಲಿ ಏನಾಗಿತ್ತಂದರೆ, ಫೀಟಸ್ ಎ ಮತ್ತು ಫೀಟಸ್ ಬಿದ್ ಮಾಡಿದ್ರಲ್ಲ, ಫೀಟಸ್ ಎದು ಕಾರ್ಡಿಯಾಕ್ ಆ್ಯಕ್ಟಿವಿಟಿ, ಫೀಟಲ್ ಆ್ಯಕ್ಟಿವಿಟಿ ಮತ್ತು ಫೀಟಲ್ ಹಾರ್ಟ್ ರೇಟ್ ಎಲ್ಲ ಇತ್ತು. 164 BPM ಇದೆ ನೋಡಿರಿ ಫೀಟಸ್ ಎದಿಲ್ಲಿ ಕಾಣಿಸ್ಲತ್ತದ. I mean ಇಲ್ಲಿ ಬರ್ದಾರ ನೋಡ್ರಿ, ಇದೆಲ್ಲ ಇತ್ತು. ಆಮೇಲೆ ಲೆಂತ್ ಎಲ್ಲ ಇತ್ತು, but nasal bone not visualised, ಅಂದರೆ ನೇಸಲ್ ಬೋನ್ ಕಾಣಿಸಿರ್ಲಿಲ್ಲ. ಆಮೇಲೆ ಫೀಟಸ್ ಬಿಗೆ ಬಂದರೆ ಇದ್ರದ್ದು ನೇಸಲ್ ಬೋನು ಅದ, ಇದೂ ಅದ NT. So but foetus ಏದಿರಲಿಲ್ಲ. ಹಾಗಾಗಿ ಇದು ಆ್ಯಕ್ಚುಲಿ ನನಗೆ ಅವರು ಮತ್ತೆ ಈ ಸ್ಕ್ಯಾನ್ನ ರಿಪೀಟ್ ಮಾಡೋಕ್ಕೆ ಹೇಳಿದರು. ಆ್ಯಕ್ಚುಲಿ ಇದು ವೆರಿ ಇಂಪಾರ್ಟೆಂಟ್ ಸ್ಕ್ಯಾನ್, ಎಲ್ಲ ಕಾಣಿಸ್ಬೇಕು. ಬಟ್ ಯಾಕೋ ಕಾಣಿಸಿಲ್ಲಲ್ಲ ಅಂತಂದು ಮತ್ತೆ ಒಂದು 2 ದಿನ ಬಿಟ್ಟು ರಿಪೀಟ್ ಮಾಡೋಕ್ಕೆ ಹೇಳಿದರು. ಕಾಣಿಸಿಲ್ಲ ಅಂದ್ರೆ ಆ್ಯಕ್ಚುಲಿ it's very ಡೇಂಜರೇ ಅಂತಲೇ ಹೇಳ್ಬೋದು. It's not a good sign. So ಇದ್ರ ಬಗ್ಗೆ ನಾನು ಇದು ಎಷ್ಟು ಆತಂಕಕ್ಕೆ ಒಳಗಾಗಿದ್ದೆ, ಇದು ಕಾಣಿಸಲಾರ್ದ ಸಲಕ ಅಂತೆಲ್ಲ ನಾನು twin pregnancy ಸ್ಟೋರಿ ವೀಡಿಯೋನಾಗ ನಾನು ಶೇರ್ ಮಾಡಿದ್ದೀನಿ. ನಂದು ಆ ವಿಡಿಯೋನು ನೀವು ಚೆಕ್ ಮಾಡ್ಬೋದು. ನಾನು twin pregnancy ಸ್ಟೋರಿ ಅಂತ ಒಂದು ವೀಡಿಯೋ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಏನಂದರೆ ಸ್ವಲ್ಪ ದಿನ ಬಿಟ್ಟು Ntscan ಮಾಡಿಸ್ಕೊಳಕ್ಕೆ ಹೋದ್ವಿ. ಅವಾಗ ಮಾಡಿಸ್ಕೊಳಕ್ಕೆ ಹೋದಾಗ ಅವಾಗ ಫೀಟಸ್ ಏದು ನೇಸಲ್ ಬೋನ್ ಎಲ್ಲ ಕಾಣಿಸಿತ್ತು ನಮಗೆ. ಸೊ ಅವಾಗ ಪ್ಲಾಸೆಂಟ ಆ್ಯಂಟೀರಿಯರ್ ಆ್ಯಂಡ್ ಲೆಫ್ಟ್ ಅದ ಅಂತ ಫೀಟಸ್ ಏದು ಅಂತ ಬರ್ದಾರ. ಆಮೇಲೆ ಎಂಬಲಿಕಲ್ ಕಾರ್ಡ್ ಬಗ್ಗೆ ಬರ್ದಾರ, ಫೀಟಲ್ ಆ್ಯಕ್ಟಿವಿಟಿ, ಕಾರ್ಡಿಯಕ್ ಆ್ಯಕ್ಟಿವಿಟಿ, ಆಮೇಲೆ ಫೀಟಲ್ ಹಾರ್ಟ್ ರೇಟ್ ಎಷ್ಟು ಅದ ಅಂತ ಬರ್ದಾರ. ಅದಾದಮೇಲೆ ಲೆಂತು, ಆಮೇಲೆ ಇಲ್ಲಿ nasal bone 2.1 mm normal ಅಂತ ಬಂದದ ನೋಡ್ರಿ ಫೀಟಸ್ ಇದು. ಸೊ ಇದು ನೋಡಿದ್ಮೇಲೆ ನನಗಂತೂ ಭಾಳ ಖುಷಿ ಆಗ್ಬಿಡ್ತಾವತ್ತ. ಸೊ ಫೈನಲಿ ನೇಸಲ್ ಬೋನ್ ಕಾಣಿಸಿತ್ತು. ಅದಾದಮೇಲೆ ಇದು NT ಅದನ್ನು ಬರ್ದಾರ ನಾರ್ಮಲ್ ಅಂತ. ಆಮೇಲೆ ಇದೆಲ್ಲ ಫೀಟಲ್ ಅನಾಟಮಿ ಬಗ್ಗೆ ಬರ್ದಾರ. ನೆಕ್ಸ್ಟ್ ಫೀಟಸ್ ಬಿಗೆ ಬಂದರೆ ಓಕೆ, ಫೀಟಸ್ ಬಿಗೆ ಬಂದರೆ ಇಲ್ಲಿ ಪ್ಲಾಸೆಂಟ ಪೋಸ್ಟೀರಿಯರ್ ಆ್ಯಂಡ್ ರೈಟ್ ಅದ. ಅದು ಆ್ಯಕ್ಚುಲಿ ಫೀಟಸ್ ಎದು ಪ್ಲಾಸೆಂಟ ಆ್ಯಂಟೀರಿಯರ್ ಆ್ಯಂಡ್ ಲೆಫ್ಟ್ ಇತ್ತು, ಫೀಟಸ್ ಬಿದು ಪೋಸ್ಟೀರಿಯರ್ ಆ್ಯಂಡ್ ರೈಟ್ ಅದ. ಆಮೇಲೆ umbilical cord, fetal activity, cardiac activity ಬಗ್ಗೆ ಬರ್ದಾರೆ. Fetal heart rate 165 BPM ಇತ್ತು. ಸೊ ಅದೆಲ್ಲ ಅದ. ಆಮೇಲೆ ಇಲ್ಲೂ nasal bone 2.6 mm normal ಅದ. ಆಮೇಲೆ NTನೂ ನಾರ್ಮಲ್ ಅದ. ಸೊ ಇದೆಲ್ಲ ನಾರ್ಮಲ್, ಎಲ್ಲನೂ ಕರೆಕ್ಟಾಗಿ ಬಂತು. ಸೊ ಫೈನಲಿ NT scan ಎಲ್ಲ it went good. So ಇದಾದಮೇಲೆ ಫಸ್ಟ್ ಟ್ರೈಮೆಸ್ಟರ್ ಸ್ಕ್ಯಾನ್ ಎಲ್ಲ ಮುಗೀತು. ನೆಕ್ಸ್ಟ್ ಸೆಕೆಂಡ್ ಟ್ರೈಮೆಸ್ಟರ್ ಸ್ಕ್ಯಾನಲ್ಲಿ ಒಂದು ಡೋಪ್ಲರ್ ಸ್ಕ್ಯಾನ್ ಮಾಡಿದರು. ಇದು ಆ್ಯಕ್ಚುಲಿ ಏನಾದರೂ ಕಂಜೆನಿಟಲ್ ಹಾರ್ಟ್ ಡಿಸೀಸ್ ಅದ ಏನೋ ಮಕ್ಕಳಿಗೆ ಅಂತೆಲ್ಲ ಹಾರ್ಟ್ ಎಲ್ಲ ಚೆಕ್ ಮಾಡ್ತಾರೆ. ಸೊ ಅದಕ್ಕಿದು ಸ್ಕ್ಯಾನ್ ಮಾಡಿದ್ದು. ಸೊ ಇದನ್ನು ಫೀಟಸ್ ಎ, ಫೀಟಸ್ ಬಿ ಇದೆಲ್ಲ ಚೆಕ್ ಮಾಡಿದರು. ಇಲ್ಲೂ ಪ್ಲಸೆಂಟ ಎಲ್ಲ ಬರ್ದಾರ ನೋಡ್ರಿ, ಆಂಟೀರಿಯರ್, ಫಂಡಲ್ ಆ್ಯಂಡ್ ಆಂಟೀರಿಯರ್ ಅಂತ. ಆಮೇಲೆ ಫೀಟಲ್ ಆ್ಯಕ್ಟಿವಿಟಿ, ಕಾರ್ಡಿಯಾಕ್ ಆ್ಯಕ್ಟಿವಿಟಿ, ಆಮೇಲೆ fetal heart rate 154 BPM ಅದ ಫೀಟಸ್ ಇದು. ಅದಾದಮೇಲೆ ನೆಕ್ಸ್ಟ್ ಫೀಟಸ್ ಬಿದು ಇಲ್ಲಿ ನೋಡ್ಬೋದು, ಪ್ಲಾಸೆಂಟ ಫೀಟಸ್ ಬಿದು ನೆಕ್ಸ್ಟ್ ಇಲ್ಲಿ ಪ್ಲಾಸೆಂಟ ಆ್ಯಂಟೀರಿಯರ್, ಆಮೇಲೆ ಫೀಟಲ್ ಆ್ಯಕ್ಟಿವಿಟಿ ಪ್ರೆಸೆಂಟ್ ಇದೆಲ್ಲ ಬರ್ದಾರೆ. ಆಮೇಲೆ cardiac activity, fetal heart rate 137 BPM ಇದೆ. ಸೊ ಫೀಟಲ್ ಹಾರ್ಟ್ ರೇಟಲ್ಲಿ ವೇರಿಯೇಷನ್ ಇರ್ತಿತ್ತು, ಪ್ರತಿ ಸಲ ಸ್ಕ್ಯಾನ್ ಹೋದಾಗ ಸೇಮ್ ಏನು ಇರ್ತಿರಲಿಲ್ಲ. ಆಮೇಲೆ ಎರಡೂ ಫೀಟಸಿಂದು ಬೇರೆ ಬೇರೆ ಹಾರ್ಟ್ ರೇಟ್ ಇರ್ತಿತ್ತು, ಎರಡರದ್ದು ಸೇಮ್ ಇರ್ತಿರಲಿಲ್ಲ ಯಾವಾಗಲೂ. ಸೊ ಅದೆಲ್ಲ ಅದ. ಅದಾದಮೇಲೆ ಇಲ್ಲಿ ಅದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಇಲ್ಲಿ ಬರ್ದಾರೆ ನೋಡ್ರಿ. ಸೊ ಈ ಥರ ಇದು ಒಂದು ಸ್ಕ್ಯಾನ್ ಮಾಡಿದ್ರು ಅವಾಗ. ಇದೆಲ್ಲ ಆದಮೇಲೆ ನೆಕ್ಸ್ಟ್ ಬಂದಿದ್ದು ಅನಮಲಿ ಸ್ಕ್ಯಾನ್. ಸೊ ಇದು ಫಿಫ್ತ್ ಮಂತಲ್ಲಿ ಮಾಡೋ ಸ್ಕ್ಯಾನ್. ಇದರಲ್ಲಿ ಬೇಬಿದು ಪೂರ್ತಿ ಗ್ರೋತ್ ಎಲ್ಲ ಗೊತ್ತಾಗ್ತದೆ. ಅಂದ್ರೆ ಇಲ್ಲ ಆಲ್ರೆಡಿ ಬೇಬಿ ಬೋನ್ಸ್ ಎಲ್ಲ ಡೆವಲಪ್ ಆಗಿರ್ತವೆ, ಹೆಡ್, ನೆಕ್ ಎಲ್ಲ ಡೆವಲಪ್ ಆಗಿರ್ತವೆ, ಕೈ ಬೆರಳುಗಳು ಎಲ್ಲ ಡೆವಲಪ್ ಆಗಿರ್ತವೆ. ಸೊ ಅದೆಲ್ಲ ಕಂಪ್ಲೀಟ್ ಡೀಟೇಲಾಗಿ ಈ ಸ್ಕ್ಯಾನಲ್ಲಿ ನಮಗೆ ಕಾಣಿಸ್ತದೆ, ತೋರ್ಸೋಕ್ಕೂ ಕೊಡ್ತಾರೆ, ನಾವು ನೋಡಬಹುದು. ಆಮೇಲೆ ಈ ಸ್ಕ್ಯಾನ್ ಟ್ರಾನ್ಸ್ ಅಬ್ಡಾಮಿನಲ್ ಅಂತ ಬರ್ದಾರೆ ನೋಡ್ರಿ ರೂಟ್. ಸೊ ಫಸ್ಟ್ ಸ್ಕ್ಯಾನ್ ಮಾಡಿಸ್ಕೊಂಡಾಗ ನಾವು ಅದು ಟ್ರಾನ್ಸ್ ವೆಜನಲ್ ಮಾಡಿದರು. ಸೊ ಇಲ್ಲಿ ಸೆಕೆಂಡ್ ಟ್ರೈಮಿಸ್ಟರ್ ಬರ್ತಾ ಬರ್ತಾ ನಮ್ಗೆ ಅಬ್ಡೊಮನ್ ಮೇಲೆ ಸ್ಕ್ಯಾನ್ ಮಾಡ್ತಾರೆ. ಆವಾಗ ಎಲ್ಲ ಅಬ್ಡೊಮನ್ ಮೇಲೆ ಸ್ಕ್ಯಾನ್ ಮಾಡಿದಾಗೂ ಕ್ಲಿಯರಾಗಿ ಕಾಣಿಸುತ್ತೆ. ಆಮೇಲೆ ಇದೆಲ್ಲ ಟೈಪ್ ಆಫ್ ಟ್ವಿನ್ನಿಂಗ್ ಎಲ್ಲ ಬರ್ದಾರ. ಅದಾದಮೇಲೆ ಸರ್ವಿಕ್ಸ್ ಮೆಜರ್ಮೆಂಟ್ ಎಲ್ಲ ಬರ್ದಾರ. ಆಮೇಲೆ ಫೀಟಸ್ ಏದು ಎಲ್ಲ ಹೆಂಗದ, ಅದ್ರ ಪ್ಲಾಸೆಂಟ ಹೆಂಗದ, ಆ್ಯಂಟೀರಿಯರು, ಆಮೇಲೆ umbilical cord, fetal activity, cardiac activity, ಆಮೇಲೆ fetal heart rate 162 BPM ಇದೆ ನೋಡ್ರಿ. ಆಮೇಲೆ ನೆಕ್ಸ್ಟು ಫೀಟಲ್ ಅನಾಟಮಿ ಬಗ್ಗೆ ಬರ್ದಾರ. ಸೊ ಹೆಡ್ ಎಲ್ಲ ಹೆಂಗದ, ಹೆಂಗೆ ಕಾಣಿಸ್ಲತ್ತದ. ನೆಕ್ಸ್ಟ್ ನೆಕ್, ಸ್ಪೈನ್, ಫೇಸ್, ಆಮೇಲೆ ಲಂಗ್ಸ್ ಎಲ್ಲ ಕಾಣಿಸ್ತಾವ. ಸೊ ಅದೆಲ್ಲ ಕರೆಕ್ಟ್ ಅದೆಲ್ಲ ಚೆಕ್ ಮಾಡ್ತಾರೆ. ಹಾರ್ಟ್ ಅದ್ರ ಬಗ್ಗೆ ಎಲ್ಲ ನೋಡ್ತಾರೆ. ಅಬ್ಡೊಮೆನ್, ಸೊ ಎಲ್ಲನೂ, ಫೀಟು, ಆಮೇಲೆ ಬೋನ್ಸು ಎಲ್ಲನೂ ನಾರ್ಮಲಾಗಿ ಅದಾನೋ ಇಲ್ಲೋ ಅಂತ ಎಲ್ಲ ಚೆಕ್ ಮಾಡ್ತಾರೆ. ಈ ಸ್ಕ್ಯಾನಲ್ಲಿ ಎಲ್ಲ ಡೀಟೇಲಾಗಿ ಕಾಣಿಸ್ತದೆ. ನೆಕ್ಸ್ಟ್ ಫೀಟಸ್ ಬಿ, ಫೀಟಸ್ ಬಿದು ಇಲ್ಲಿ ಪ್ಲಸೆಂಟಾ ಪೋಸ್ಟೀರಿಯರ್ ಅಂತ ಬರ್ದಾರೆ ನೋಡ್ರಿ. ಅದಾದಮೇಲೆ ಫೀಟಲ್ ಆ್ಯಕ್ಟಿವಿಟಿ ಪ್ರೆಸೆಂಟ್ ಅದೆಲ್ಲ ಅದ. ನೆಕ್ಸ್ಟ್ ಹಾರ್ಟ್ ರೇಟ್ ಎಲ್ಲ 155 BPM ಅದ, ಅದೆಲ್ಲ ಬರ್ದಾರ. ಅದಾದಮೇಲೆ ಫೀಟಸ್ ಬಿದ್ನು ಹೆಡ್ಡು, ನೆಕ್, ಸ್ಪೈನ್, ಆಮೇಲೆ ಬ್ಲ್ಯಾಡರು, ಹಾರ್ಟ್, ಬೋನ್ಸ್ ಎಲ್ಲ ಹೆಂಗದ, ಸೊ ಇದು ಎಲ್ಲನೂ ಅಬ್ಡೊಮೆನ್, ಸೊ ಇದರ ಬಗ್ಗೆ ಎಲ್ಲ ಡೀಟೇಲಾಗಿ ಈ ರಿಪೋರ್ಟಲ್ಲಿ ಬರ್ದಿರ್ತಾರೆ. ಸೊ ಲಾಸ್ಟಿಗೆ ಇದು ಒಂದು ಮೆನಿಸ್ಟ್ರಲ್ ಏಜ್ ಮತ್ತು ಜೆಸ್ಟೇಷನಲ್ ಏಜ್ ನಮ್ದು ಕರೆಸ್ಪಾಂಡ್ ಆಗ್ಲತ್ತದೆಲ್ಲ ಅಂತ ಚೆಕ್ ಮಾಡ್ತಾರೆ. ಸೊ I mean check ಮಾಡೋಂಗಿಲ್ಲ, ಇದೆಲ್ಲದ್ರ ಜೊತೆಗೆ ಅದನ್ನು ಗೊತ್ತಾಗ್ತದೆ. ಸೊ ಅದೆಲ್ಲ ಈ ಸ್ಕ್ಯಾನ್ ರಿಪೋರ್ಟಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೊ ನೀವು ನೋಡ್ಬೋದು ಇಲ್ಲಿ ಫೀಟಸ್ ಎ 318 ಗ್ರಾಮ್ಸ್ ಅದ, ಫೀಟಸ್ ಬಿ 344 ಗ್ರಾಮ್ಸ್ ಅದ, ವೇಟ್ ಎಲ್ಲ ಬರ್ದಾರೆ ನೋಡ್ರಿ. ಸೊ ಇಲ್ಲಿಗೆ ಇದು ಅನಮಲಿ ಸ್ಕ್ಯಾನು ಫಿನಿಶ್ ಆಯಿತು. ನೆಕ್ಸ್ಟ್ ಅಂದರೆ ಲಾಸ್ಟಲ್ಲಿ ಇದು ನಂದು ಡೆಲಿವರಿಗಿಂತ ಮುಂಚೆ ಮಾಡ್ಕೊಂಡಿರೋ ಸ್ಕ್ಯಾನ್. ಅದ್ರಿಗಿಂತ ಮುಂಚೆ ಒಂದೆರಡು ಸ್ಕ್ಯಾನ್ ಹೇಳಿದರು, ಅದನ್ನು ಮಾಡಿಸಿದ್ದೆ. ಅವಾಗೆಲ್ಲ ಜಸ್ಟ್ ನಾರ್ಮಲ್ ಅದನೋ ಇಲ್ಲೋ ಮತ್ತು ಪೊಸಿಷನ್ ಚೆಕ್ ಮಾಡೋಕೆ, ಆಮೇಲೆ ವೇಟ್ ಎಷ್ಟಿದೆ ಮಗುದು ಅಂತ ಬರಿತಿದ್ರು. ಫೀಟಲ್ ಹಾರ್ಟ್ ರೇಟ್ನು ಇರ್ತಿತ್ತು. ಇದು ಲಾಸ್ಟ್ ಸ್ಕ್ಯಾನ್ ರಿಪೋರ್ಟ್ ನಾನು ನಿಮ್ಗೆ ತೋರಿಸ್ಲತ್ತೇನೆ ಈಗ. ಇದು ಲಾಸ್ಟ್ ಸ್ಕ್ಯಾನ್ ರಿಪೋರ್ಟಲ್ಲಿನೂ ಎಲ್ಲನೂ ಚೆಕ್ ಮಾಡಿದರು, ಫೀಟಲ್ ಹಾರ್ಟ್ ರೇಟು, ಆಮೇಲೆ ವೇಟ್ ಹೆಂಗದ ಮಗುದು, ಇನ್ನೇನು ಡೆಲಿವರಿಗಿಂತ ಮುಂಚೆ. ಸೊ ಇಲ್ಲಿ ಬರ್ದಾರ ನೋಡ್ರಿ, 37 ವೀಕ್ಸ್ 5 ಡೇಸ್ ಆಗಿತ್ತು ನಂದು. ಆಮೇಲೆ ಫೀಟಲ್ ವೇಟು 2.5 kg ಇತ್ತು. ಸೊ ನಂದು ಎರಡು ಮಕ್ಕಳದ್ದು ಅಷ್ಟೇ ಬಂದಿತ್ತು ವೇಟ್. ಸೊ ಹಾಗಾಗಿ 37 ವೀಕ್ಸ್ 5 ಡೇಸನ್ನು ಅವಾಗ ಆಗಿತ್ತು. ಸೊ ಅದಾದಮೇಲೆ ಸ್ಕ್ಯಾನ್ ರಿಪೋರ್ಟ್ ಬಂದಾಗೆ ನೆಕ್ಸ್ಟ್ ಡೇನೇ ನಂದು ಡೆಲಿವರಿ ಆಯಿತು. Because foetus ಬಿದು ಮೂಮೆಂಟ್ ಅನ್ಸಲಾಗಿತ್ತು ನನಗೆ. ಸೊ ಮೂಮೆಂಟ್ ಪ್ರಾಬ್ಲಮ್ ಆಗಿದ್ದು ಸಲುವಾಗಿ ಡಾಕ್ಟ್ರ್ ಹತ್ರ ಹೋಗೋಣ ನಂದು ಡೆಲಿವರಿ ಮಾಡಿದ್ರು. ಸೊ ಇದಿಷ್ಟು ನಂದು ಸ್ಕ್ಯಾನ್ ರಿಪೋರ್ಟ್ಸ್ ವಿಡಿಯೋ ಆಗಿತ್ತು.
ಇದು ಸ್ಕ್ಯಾನ್ ರಿಪೋರ್ಟ್ ಎಲ್ಲ ರೀಡ್ ಮಾಡಿ ಹೇಳಿದ್ದೀನಿ ನಿಮಗೆ. ನಿಮಗಿದು ಯೂಸ್ಫುಲ್ ಅನಿಸಿತ್ತು, ಹೆಲ್ಪ್ ಆಗಿತ್ತು ನಿಮ್ಗಂತಂದ್ರೆ ಒಂದು LIKE ಕೊಡೋದು ಮಾತ್ರ ಮರಿಬೇಡ್ರಿ. ಮತ್ತು ಕಮೆಂಟ್ನು ಮಾಡಿ ಹೇಳ್ರಿ ಹೆಂಗೆ ಅನ್ನಿಸ್ತು ಅಂತ. Pregnancy ಯಲ್ಲಿ ಯಾವುದೂ ಸ್ಕ್ಯಾನ್ ಮಿಸ್ ಮಾಡಲಾರ್ದೆ, ಅದರಲ್ಲೂ ಅಂದರೆ ಇಂಪಾರ್ಟೆಂಟ್ ಸ್ಕ್ಯಾನ್ ಏನು ಇರ್ತಾವಲ್ಲ ಅವು ಯಾವತ್ತೂ ಮಿಸ್ ಮಾಡಬಾರ್ದು. ಅದರಲ್ಲೂ ಅವಳಿ ಗರ್ಭಧಾರಣೆಯಲ್ಲಿ ಒಂದೆರಡು ಸ್ಕ್ಯಾನ್ ಹೆಚ್ಚಿಗೆ ಹೇಳ್ತಾರೆ, ಅದು ನಮ್ಮ ಮಕ್ಕಳು ಚಲೋ ಬೆಳಕತ್ತವಿಲ್ಲ ಅಂತ ನೋಡೋಕ್ಕೆ ಹೇಳ್ತಾರೆ. ಸೊ ಯಾವುದೋ ಸ್ಕ್ಯಾನ್ನ ಡಾಕ್ಟರ್ ಹೇಳಿದ್ದು ಮಿಸ್ ಮಾಡ್ಲಾರ್ದೇನೆ ಮಾಡಿಸ್ಕೋರಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.